ಭಕ್ತ ಮಹಾಶಯರಿಗೆ ನೇರ್ಲಿಗೆ ಕಮಲಮ್ಮ ಜನಾರ್ದನ ಅಯ್ಯಂಗಾರ್ ಮಾಡುವ ಅನಂತ ವಂದನೆಗಳು. ನಮ್ಮ ಊರಿನ ಉಗನೆ ಗ್ರಾಮದಲ್ಲಿ ಶ್ರೀ ಸೌಮ್ಯ ಕೇಶವ ಸ್ವಾಮಿಯವರ ದೇವಸ್ಥಾನದಲ್ಲಿ ಬ್ರಹ್ಮರಥೋತ್ಸವದ ಕಾರ್ಯಕ್ರಮ ನಡೆಯುತ್ತದೆ. ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಭಕ್ತ ಮಹಾಶಯರಿಗೆ ನೇರ್ಲಿಗೆ ವಸಂತ ನರಸಿಂಹ ಅಯ್ಯಂಗಾರ್ ಮಾಡುವ ಅನಂತ ವಂದನೆಗಳು. ನಮ್ಮ ಉಗನೆ ಗ್ರಾಮದ ಶ್ರೀ ಸೌಮ್ಯಕೇಶವ ಸ್ವಾಮಿಯವರ ದೇವಸ್ಥಾನದಲ್ಲಿ ಬ್ರಹ್ಮರಥೋತ್ಸವ ನಡೆಯುವುದರಿಂದ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ.
ವಿಜ್ಞಾನಪತಿಃ ಆಕಾಶಶರೀರಂ ಬ್ರಹ್ಮ ಶಾಂತಿ ಸಮೃದ್ಧಮೃತಂ.
ಹಂಗೆ ಹಿಂಗೆ ಬಾರು ಭಟ್ರು, ಹಿಂಗೆ ಇಲ್ಲಿ ಬನ್ನಿ.
ಚತುರ್ವೇದ ಪಾರಾಯಣ.
ಅಗ್ನಿಪೂರ್ವೇ ನೂತಾನೈರುತ ಸದೇವಾಗ್ನೇಹ ವಕ್ಷತಿ ಅಗ್ನಿನಾರೈಮಷ್ಟವತ್ಕೋಶಾಮೇವ ದಿವೇ ದಿವೇ ಯಶಸಂ ವೀರವತ್ತಮಂ ಅಗ್ನೇಯಂ ಯಜ್ಞಮಧ್ವರಂ ವಿಶ್ವತಃ ಪರಿಪೂರಸೆ ಸ ಇದ್ದೇವೇಶೋ ಗಚ್ಚತಿ ಅಗ್ನಿರ್ಹೋತಾ ಕವಿಕ್ರಾತೌ ಸತ್ಯಶ್ಚಿತ್ತಶ್ರಾವಸ್ತಮಃ ದೇವೋ ದೇವೇ ನಿರಾಗಾಮತೆ ಯದಂಗದಾಶುಷೇ ತ್ವಮಗ್ನೇ ಭದ್ರಂ ಪಶ್ಯಸಿ ತವೇತತ್ಸಮಂಗಿರಃ ಉಪತ್ವಾಗ್ನೇ ದಿವೇ ದಿವೇ ದೋಷಾವಸದ್ಯಾ ವಯಂ ನಮೋ ವದಂತಯೇ ಮಾಸೆ ರಾಜಂದಮಧ್ವರಾಣಾಂ ಗೋಪಾಮೃತಸ್ಯ ದೀದೀಪಂ ವರ್ಧಮಾನಸ್ವೇದಮೇ ಸನಪಿದೇವ ಸೋನವೇ
ಸೋಪಾಯನೋ
ಭವ
ವಾಯವಾಯ ವಿದರ್ಶತೆ ಮೇ ಸೋಮ ಅಲಂಕೃತ.
ಹರಿ ಓಂ ಹರಿ ಓಂ.
ವಾಯವಸ್ತ ವಾಯವಸ್ತದೇವಾವಸ್ತವಿತಾರ್ಪಯತು ಶ್ರೇಷ್ಠತಮಾಯ ಕರ್ಮಣಾಪ್ಯಾಯತೋ ಅಗ್ನಿಯಾ ದೇವ ಅಗ್ನಾಯ ಹಿ वीतये गृणानो
ಹರಿ ಓಂ ಹರಿ ಓಂ ನೋ ದೇವೀರವಿಷ್ಟಯ ಆಪೋ ಭವಂತು ವೀತಯೇ ಶಯ್ಯಾನವಿಶ್ರವಂತು ನಃ. ಹರಿ ಓಂ ಹರಿ ಓಂ. ಓಮಿತ್ಯಗ್ರೇ ವ್ಯಾಹರೇ ನಮ ಇತಿ ಪಶ್ಚಾತ್ ನಾರಾಯಣಾಯೇತ್ಯಪರಿಷ್ಟಾತ್ ಓಮಿತ್ಯೇಕಾಕ್ಷರಂ ನಮ ಇತಿ ದ್ವೇ ಅಕ್ಷರೇ ನಾರಾಯಣಾಯೇತಿ ಪಂಚಾಕ್ಷರಾಣಿ. ಏತದ್ವೈ ನಾರಾಯಣಸ್ಯಾಷ್ಟಾಕ್ಷರಂ ಪರಂ ಯೋ ಹ ವೈ ನಾರಾಯಣಸ್ಯಾಷ್ಟಾಕ್ಷರಂ ಪರಮಧ್ಯೇತಿ ವಿದ್ಯತೆ ಪ್ರಾಜಾಪತ್ಯಂ ರಾಯಸ್ಪೋಷಂ ಗೌಪತ್ಯಂ ತತೋಮೃತತ್ವಮಶ್ನುತೆ ತತೋಮೃತತ್ವಮಶ್ನುತೆ ಏವಂ ವೇದ.
ಯಜ್ಞೋಪವೀತ ಪ್ರದಕ್ಷಿಣಂ ಇಚ್ಛಾಮಯಿ ಮಹಾಭಾವಂ.
ರಘುವೀರಂ ಮಹಾಬಲಂ ಗಜೇನಾಮಾದಾಯಾಂ
ಸಾಮಾಯ
ಸಾಕ್ಷಾತ್ ಮನ್ಮಥ ಮನ್ಮಥ.
ಕರ್ಮ.
ನಮಸ್ಕಾರ ಅಂಕಲ್.
ತಮ್ಮ ಹೆಸರು?
ಶ್ರುತಿ ಅಂತ.
ಶ್ರುತಿ, ತಾವೆಲ್ಲಿರೋದು?
ಬೆಂಗಳೂರು, J P Nagar.
ಬೆಂಗಳೂರು ಎಲ್ಲಿರೋದು? J P Nagar. ನೀವು YouTube mama Hullikal ಕಾರ್ಯಕ್ರಮ ನೋಡ್ತಾ ಇದ್ದೀರಾ?
ಹಾ, ನೋಡ್ತಾ ಇರ್ತೀನಿ. ಬೈಲಹಳ್ಳಿದು ಹಾಕಿದ್ರು, ಅದೇ ಫಸ್ಟ್ ಟೈಮ್ ನಾನು ನೋಡಿದ್ದು. ಅದೇ ಏನೇನು ನಡೆಯುತ್ತೆ ಪ್ರತಿದಿನ ಒಂದೊಂದ್ಸತಿ ನಾವು ಮಿಸ್ ಮಾಡ್ಕೊಂಡಿರ್ತೀವಲ್ಲ, ಸೊ ನಮಗೆ ಗೊತ್ತಾಗತ್ತೆ. ಓ, ಸೊ ಅಲ್ಲಿ ಡೈರೆಕ್ಟಾಗಿ ನೋಡೋದಕ್ಕಿಂತ ಇಲ್ಲಿ ನೋಡಿ ತಿಳ್ಕೊಳ್ಳೋದು. ಪ್ಲಸ್ ಇನ್ನೂ ಒಂದು ಏನು ಅಂದರೆ, ಅಲ್ಲಿ ಹೋಗಿ ಮಾಡಿ ಮಾಡೋದು ಸ್ವಲ್ಪ ಒಂದೊಂದ್ಸತಿ ಕಷ್ಟ ಅನ್ಸುತ್ತೆ. ಸೊ ಯೂಟ್ಯೂಬಲ್ಲಿ ನೋಡಿದಾಗ ಅದೊಂದು ತೃಪ್ತಿ, ಓ ದೇವ್ರ ನಮಸ್ಕಾರ ಮಾಡ, ಆ ಕ್ರೌಡಲ್ಲಿ ನಮಸ್ಕಾರ ಒಂದೊಂದ್ಸತಿ ಆಗಲ್ಲ ನೋಡೋದಕ್ಕೆ ದೇವ್ರನ್ನ ಕ್ಲೀನಾಗಿ. ನೀವು ಕವರೇಜ್ ಮಾಡೋದ್ರಿಂದ ಅದನ್ನು ಕ್ಲೀನಾಗಿ ನೋಡ್ಬೋದು. ಸೊ ತುಂಬ ಹೆಲ್ಪ್ಫುಲ್ ಒಂದೊಂದ್ಸತಿ ದೂರದಿಂದ ಇರೋರಿಗೆ ದೇವ್ರ ದರ್ಶನ ಇದರಲ್ಲೇ ಆಗೋಗುತ್ತೆ.
ನೀವು ನೀವು ಯೂಟ್ಯೂಬ್ ಪ್ರಿಯ ವೀಕ್ಷಕರಿಗೆ ಏನು ಹೇಳ್ತೀರಿ? ನೀವೆಲ್ಲ ನೋಡಿದ್ದೀರಲ್ಲ, ನಿಮಗೆ ಆನಂದವಾಗಿದೆಯಲ್ಲ, ಅದನ್ನ ಜನಕ್ಕೆ ಏನು ಯಾವ ಥರ ವ್ಯಕ್ತಪಡಿಸ್ತೀರಿ?
ತುಂಬ ಚೆನ್ನಾಗಿತ್ತು. So everyone has to see that. ಯಾಕೆಂದರೆ ನಮಗೋಸ್ಕರ ದೂರದಿಂದ ಬರದೇ ಇರೋರಿಗೋಸ್ಕರ ಅವರು ಕಷ್ಟಪಟ್ಟು ತೆಗೆಯೋದ್ರಿಂದ ನೀವು ಅವ್ರ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ನೋಡಿ. ಸೊ ಏನೇನು ಡೇ ಟು ಡೇ ಈ ಊರು ರಥೋತ್ಸವಗಳಲ್ಲಿ ಏನೇನು ಅಂತ ಗೊತ್ತಾಗುತ್ತೆ. ಎಷ್ಟೊಂದು ಜನಕ್ಕೆ ಏನೇನು ಗೊತ್ತಿರಲ್ಲ, ಈ ಈ ಥರ ಊರುಗಳಿದೆ, ಶ್ರೀನಿವಾಸನ ರಥೋತ್ಸವ ನಡೆಯುತ್ತೆ ಅನ್ನೋದು. ಸೊ ಎಲ್ರಿಗೂ ಒಂದು ಅಪ್ಡೇಟ್ ಸಿಗ್ದಂಗೆ ಆಗುತ್ತೆ. ಸೊ ಖಂಡಿತ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ನೋಡಿ.
ಧನ್ಯವಾದಗಳಮ್ಮ, ಧನ್ಯವಾದಗಳು. ಎಲ್ಲರೂ ಬನ್ನಿ, ದೇವರ ದರ್ಶನವನ್ನು ಮಾಡಿ ಆನಂದಿಸಿ ಎಂದು ನಾವು ಮಾತನಾಡುತ್ತಿದ್ದೇವೆ. ನಮಗೆ ಆನಂದವಾಯಿತು.
ಶ್ರೀವೇಂಕಟನಿವಾಸಾಯ ಶ್ರೀನಿವಾಸಾಯ ಮಂಗಳಂ ಮಂಗಳಂ ಕೋಸಲೇಂದ್ರಾಯ ಮಹನೀಯ ಗುಣಾತ್ಮನೆ ಚಕ್ರವರ್ತಿ ರಾಜಾಯ ಸಾರ್ವಭೌಮಾಯ ಮಂಗಳಂ ಶ್ರೀ ವೆಂಕಟೇಶಾಯ ವೆಂಕಟೇಶಾಯ ಮಂಗಳಂ ಮಂಗಳಾಶಾಸನಪರೇ ಮದಾಚಾರ್ಯ ಪುರೋಗಮೈಃ ಸರ್ವೈಶ್ಚ ಪೂರ್ವೈರಾಚಾರ್ಯೈ ಸತ್ಕೃಪಾಯಾಸ್ತು ಮಂಗಳಂ. ಋಗ್ವೇದ ಚಲ್ रहे हैं, ಋಗ್ವೇದ ಚಲ್ रहे हैं. ಹಿರಣ್ಯಪಾತ್ರಮದೋ ಪೂರ್ಣಂ ದದಾತಿ ಮಹ್ಯೋ ಏಕದಾ ಬ್ರಾಹ್ಮಣವರತಿ ಏಕಮೇಕಮಾನೋ ದದಾತಿ.
जरन्ते
परितारः सुरसोमाः अहर्विदः वायो
वायोतमा प्रपञ्चते जिगाति दासुषे
ಇಂದ್ರವಾಯು
इमे सुत उपप्रयो विरागातम् इन्दवो वामुशन्तिः वायविन्द्रस्य चेततः सुतानां
वाजनीवसु
आयातमुपद्रवते वायविन्द्रस्य सुन्वत आयातमुपनिष्कृतम् मक्षी इत्यादिया नारा मित्रं भूमे भूतदक्षं वरुणं च रिषादासं धियं घृताचीं सादन्ता ऋतेन मित्रावरुणा वृता वृता वृतस्य क्रतुं बृहन्तामाशाते हरितो मित्रावरुणा तुविजाता पुरुक्षया दक्षं ददाते अपसं हरिः तस्यैवं विदुषो
तस्यैवं
ಹಾಗೆ ನೋಡಿ, ಈ ಕಡೆ ನೋಡಿ, ಒಂದು ಎರಡು ಸೆಕೆಂಡ್.
ಮಾಮ, ಹಾಯ್ ಮಾಮ ಅಂತಲ್ಲ, ಹೇಗಿದ್ದೀರಾ ಹೇಳು, ಹೇಗಿದ್ದೀರಾ ಮಾಮ? ಟಿಫನ್ ಮಾಡಿ ಬನ್ನಿ ಮಾಮ.
ಹಾಯ್ ಮಾಮ, YouTube mama, Keshu mama, Hulkal mama.
ನಮಸ್ಕಾರ ಮಾಮ ಅವರಿಗೆ.
ನಮಸ್ಕಾರ.
ತಾವು ಉಗ್ನೆ ಗ್ರಾಮದ ಕೃಷ್ಣ ಅಯ್ಯಂಗಾರರು, ಧಾರವಾಡದಲ್ಲಿ ಬೇಕರಿ ಇಟ್ಟು ಧಾರವಾಡ ಕೃಷ್ಣ ಅಯ್ಯಂಗಾರ್ ಎಂದು ಪ್ರಸಿದ್ಧಿಯಾಗಿದ್ದೀರಿ. ತಾವು ವಿದೇಶಕ್ಕೆ ಹೋದಾಗ ನಮ್ಮ YouTube mama Hulikal ಕಾರ್ಯಕ್ರಮವನ್ನು ವಿದೇಶದಲ್ಲಿ ನೋಡಿದ್ದೀರಿ ಎಂದು ನಮಗೆ ತಿಳಿಸಿದ್ದೀರಿ. ಅದರ ವಿಚಾರವಾಗಿ ನೀವು ಎರಡು ಮಾತುಗಳನ್ನು ಹೇಳಬೇಕಾಗಿ ನಾವು ಪ್ರಾರ್ಥಿಸುತ್ತೇವೆ. ಹೇಳಿ.
ನಾನು ಉಗ್ನೆ ಗ್ರಾಮದ ಕೃಷ್ಣಯ್ಯಂಗಾರ್ ಮಾತಾಡ್ತಾ ಇರೋದು. ಈಗ ಕೆ ಹುಲ್ಕಲ್ ಯೂಟ್ಯೂಬ್ ಮಾಮ ಅಂತ ಹೇಳಿ ಕೇಶವ ಅಯ್ಯಂಗಾರ್ ಅವರು ತುಂಬ ಚೆನ್ನಾಗಿ ಪ್ರಚಾರ ಮಾಡ್ತಾ ಇದ್ದಾರೆ.
ಬಾಮ.
ನಮ್ಮ ಉಗ್ನೆ ಗ್ರಾಮದಲ್ಲಿ ರಥೋತ್ಸವ ಇರೋದ್ರಿಂದ ಇಲ್ಲಿ ಬಂದು ಎಲ್ಲ ವೀಕ್ಷಣೆ ಮಾಡಿ ಎಲ್ಲರಿಗೂ ತೋರಿಸ್ತಾ ಇದ್ದಾರೆ. ತುಂಬ ಧನ್ಯವಾದಗಳು. ನಾವು ಆಸ್ಟ್ರೇಲಿಯಾಕ್ಕೆ ಮೂರು ತಿಂಗಳು ಪ್ರವಾಸಕ್ಕೋಸ್ಕರವಾಗಿ ಹೋಗಿದ್ವಿ. ಅಲ್ಲಿ ನಮ್ಮ ಮಗ ಇದ್ದಾನೆ ಮೆಲ್ಬೋರ್ನಲ್ಲಿ.
ಅಲ್ಲಿ ಇದ್ದ ಬ್ರಿಸ್ಬೇನಲ್ಲಿ ನಮ್ಮ ಅತ್ತೆ ಮಗ ಅವರು ಇದ್ದಾರೆ, ಅಲ್ಲಿಗೂ ಹೋಗಿದ್ದೆ. ಅಲ್ಲಿ ನೋಡಿ ತುಂಬ ಸಂತೋಷ ಆಯಿತು. ಯೂಟ್ಯೂಬಲ್ಲಿ ಹಾಕಿ ಕೇಶವ ಮಾಮ ಅವ್ರದ್ದು, ಹುಲ್ಕಲ್ ಮಾಮ ಅವ್ರದ್ದು ಎಲ್ಲ ವೀಕ್ಷಣೆ ಮಾಡಿ ಬೆಳಗಿಂದ ಸಾಯಂಕಾಲ ತನಕ ಅವ್ರು ಎಲ್ಲೆಲ್ಲಿ ಪ್ರೋಗ್ರಾಮ್ ಮಾಡಿದ್ರು ಎಲ್ಲ ಪ್ರೋಗ್ರಾಮ್ಗಳನ್ನು ನಮಗೆ ತೋರಿಸಿ, ನೋಡಿ ಮಾಮ ಇವರು ಯೂಟ್ಯೂಬ್ ಮಾಮ ಅಂತ ಹೇಳಿ ಅವರು ಪರಿಚಯ ಮಾಡಿಕೊಟ್ರು.
ಪ್ರೋಗ್ರಾಮ್ ತುಂಬಾ ಸಂತೋಷ.
ನಮಗೆ ಮುಂಚೆನೂ ಅವರು ಪರಿಚಯ ಇದ್ದರು, ಅವ್ರು ನಮಗೆ ಮುಂಚೆ ಪರಿಚಯ ಇದ್ದಾರೆ ಅಂತ ಹೇಳಿದ್ವಿ. ಆದರೂ ಅವರು ತುಂಬ ಸಂತೋಷಪಟ್ಟು ಅವರೆಲ್ಲ ಸಮೂಹವಾಗಿ ಕೂತ್ಕೊಂಡು ಟಿ ವಿ ವೀಕ್ಷಣೆ ಮಾಡಿ ಆಸ್ಟ್ರೇಲಿಯಾದಲ್ಲಿ ಮತ್ತೆ ಅಲ್ಲಿಂದ ಮೆಲ್ಬೋರ್ನಿಗೆ ಬಂದು ಮೆಲ್ಬೋರ್ನಲ್ಲಿ ನನ್ನ ಮಗ, ಸೊಸೆ, ಮನೆಯವರು ಎಲ್ಲ ಕೂತ್ಕೊಂಡು ಯೂಟ್ಯೂಬ್ ಮಾಮ ಚಾನಲನ್ನು ವೀಕ್ಷಣೆ ಮಾಡಿ ತುಂಬ ಸಂತೋಷ ಆಯಿತು. ಎಲ್ಲಿ ಪ್ರೋಗ್ರಾಮ್ ನಡೆದ್ರು ಅವರು ಅಲ್ಲಿ ಪ್ರೋಗ್ರಾಮ್ಗಳನ್ನ ಯೂಟ್ಯೂಬಿಗೆ ಹಾಕೋದ್ರಿಂದ ನಾವು ಎಲ್ಲ ಅದನ್ನು ಕೂತ ಜಾಗದಲ್ಲೇ ನೋಡ್ಬೋದು. ತುಂಬ ಧನ್ಯವಾದಗಳು ಮಾಮ, ತುಂಬ ಧನ್ಯವಾದಗಳು.
ಧನ್ಯವಾದಗಳು. ಇಷ್ಟೊತ್ತು ನೀವು ವಿದೇಶಕ್ಕೆ ಹೋಗಿ ಅಲ್ಲಿ ಎಲ್ಲರೂ ಸಂತೋಷಪಟ್ಟಿದ್ದಾರೆ ಆಸ್ಟ್ರೇಲಿಯಾದಲ್ಲಿ ಎಂದು ಹೇಳಿದಾಗ ನಮಗೆ ಒಂದು ನಿಮ್ಮ ಊರಿಗೆ ಬಂದಾಗ ನಮಗೆ ಒಂದು ಪರಮಾನಂದವಾಯಿತು. ನಿಮಗೆ ಧನ್ಯವಾದಗಳನ್ನು ತಿಳಿಸುತ್ತಿದ್ದೇವೆ. YouTube mama Hullikal, ಧನ್ಯವಾದಗಳು ಮಾಮ.
ಧನ್ಯವಾದಗಳು ಮಾಮ.
ಹಾಗೆ ಹಾಗೆ. Geethamma Jai, Geethamma Jai, Geethamma Jai, thank you. Hi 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 hi.
ಈ ಕಡೆ ನೋಡಿ, ಈ ಕಡೆ.
ನಡಿ, ಮಾಮಿ ನೋಡ್ಕೊ ಬರ್ತೇನೆ ಅಲ್ಲ ಕಣ, ಯಾರನ್ನ ಹಂಗೆ ಟವಲ್.